ಬುದ್ಧಿವಾದದ ಪಾಠನ ಭಾಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ ಮಾಧ್ಯಮದಲ್ಲಿ ಬಂದಿದೆ ಅಂತ ಹೇಳಿ ಚರ್ಚೆ ಮಾಡ್ತೀರಾ ಅಂತ ಇಲ್ಲಿ ನಾವು ಕೂತಿದ್ದೀರಿ ಅಧಿಕಾರಿ ಕೂತಿದ್ದಾರೆ ಮಾಧ್ಯಮದವರು ಕೂತಿದ್ರು ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ ಇದ್ರಲ್ಲಿ ಯಾಕೆ ಇಲ್ಲಿ ನಾಲ್ಕನೇ ಅದು ಸರ್ಕಾರ ಸಚಿವರು ಏನ್ ಹೇಳಿದ್ದಾರೆ ಮುಖ್ಯಮಂತ್ರಿ ಬಂದಾಗ ನಿಮ್ಮ ಸಂಶಯ ಇದೆ ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ ಯಾಕೆ ಚರ್ಚೆ ಇಲ್ಲ ಒಂದೇ ನಿಮಿಷ ಒಂದೇ ನಾನು ಹೇಳೋದು ಕ್ಲಾರಿ ಬಹಳ ಕ್ಲಾರಿಟಿ ಇದೆ ಅವರ ಹತ್ರ ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ ಅವ್ರಿಗೆ ಕ್ಲಾರಿಟಿ ಇದೆ ನೋಡಿ ಎಚ್ ಕೆ ಪಾಟೀಲು ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ ನೀವು ಉಡಾಫೆ ಜನ ನಮ್ಗೆ ಹೇಳ್ಬೇಕು ಅವ್ರು ನೀವು ಉಡಾಫೆ ಸುಮ್ ಸುಮ್ನೆ ಹೇಳ್ತಾ ಇದ್ದೀರಾ ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ ಮುಗ್ದು ಅದೇ ಇದಕ್ಕೆ ಹೋಗಿದೆ ಅವರಿಂದನೇ ಅಧಿವೇಶನ ಎಲ್ಲ ಹದಿನೆಂಟ್ ಜನ ಸಸ್ಪೆಂಡ್ ಈಗ ಸಸ್ಪೆಂಡ್ ಮಾಡ್ತೀರ ಅವರಿಂದ ಮತ್ತೆ ಮತ್ತೆ ಸಸ್ಪೆನ್ಷನ್ ಮತ್ತೆ ಸಭೆ ಸರಿ ನಮ್ ಸ್ಪೀಕರ್ ಅವರು ಬಂದು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡಿದ್ದವ್ರು ಸಸ್ಪೆಂಡ್ ಆಗಿದ್ದವ್ರು ನಾವು ಈಗ ಸಂಶಯ ಕೇಳಿದಿರಿ ಅವರು ಉತ್ತರ ಕೊಟ್ಟಿದ್ದಾರೆ ಹೇಳ್ಬೇಕಷ್ಟ ನನ್ಗೆ ಅವ್ರ ಮಂತ್ರಿ ಆಗಿದ್ದಾರೆ ಅಧ್ಯಕ್ಷರೇ ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದಾರೆ ಅಂತ ಅರ್ಥ ನಾವು ಕೂತ್ಬಿಡ್ತೀನಿ

ಒಂದ್ ನಿಮಿಷ ರಾಜಣ್ಣ ಇಲ್ಲಿದ್ದಾರೆ ನಾನು ಮಂತ್ರಿ ಆಗಿದ್ದೇನೆ ಅಪ್ಪ ಪಕ್ಷದವ್ರು ಪಕ್ಷದವರು ನಿಮಗೆ ಚಿಂತೆ ಮಾಡ್ತೀರಿ ನಾ మంత్రి ಆಗಿದ್ದೇನೆ మంత్రి ಆಗಿ ಮುಂದೆ ಅಂದ್ರೆ ನನಗೆ ಸಂತೋಷ ಆ ಒಂದ್ ಮಾತು ಅವರು ಹೇಳ್ಬಿಡ್ಲಿ ನಿಮಗೆ ಡೌಟ್ ಇದೆ ಈಗ ಡೌಟ್ ಮಾಧ್ಯಮದಲ್ಲಿ ಬಿಡೋದು ನಿಮಗೆ ನಿಮ್ಮ ಡೌಟ್ ಗೆ ಉತ್ತರ ಕೊಟ್ಟು ನಿಮಗೆ ಆಗ್ತಲಿ ಈಗ ಒಂದು ಅಧ್ಯಕ್ಷರೇ ಅಧ್ಯಕ್ಷರೇ ಮಾಧ್ಯಮದ ಡೌಟ್ ಕೊಡ್ತಿದ್ದೀನಿ ನಾವು ಮೌನಕ್ಕೆ ಶರಣಾಗಿದ ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ ಹೇಳಿ ಅಂತ ನಿಮಗೆ ಏನು ಅನಿಸುತ್ತೆ ಲೀಗಲ್ ಮಂತ್ರಿ ಅಂತ ಅನಿಸ್ತಿದೆ ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ ನಮ್ದು ಅಲ್ಲಿ ಅವ್ರು ಕೂತ್ಕೋಬಾರ್ದು ಈಗ

ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ನಾನು ಇದ್ದೀನಿ ವಿರೋಧ ಪಕ್ಷ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ ನಿಜ ನೀವ್ ಟೆನ್ಶನ್ ಮಾಡ್ತೀವಿ ಪ್ರಶ್ನೋತ್ತರ ಪ್ರಾರಂಭ ಮಾಡಲಿಕ್ಕೆ ಗಂಟೆ ಬಹಳ ಸುಲಭ ಇರೋದು ಅವರು ಇಲ್ಲೇ ಉಪಸ್ಥಿತಿ ಅವ್ರು ನಿಂತ್ಕೊಂಡು ಹೇಳಿ ಇಲ್ಲದೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸತನ ಹೇಳ್ಬಿಟ್ಟು ಇರಲಿ ಒಂದು ಅಲ್ಲ ಒಬ್ರು ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ ಅವರು ಸಚಿವರಾಗಿದ್ದಾರೆ ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಆದ್ರೆ ಅವರ ವಿವೇಚನೆಗೆ ಬಿಟ್ಟಂತಹ ಈಗ ರಾಜ್ಯದ ಜನಗಳ ವಿಷಯ ಮಾತಾಡಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ ಆರಂಭ ಆರಂಭ ಮಾಡುವಾಗ ರಾಜ್ಯದ ಜನಗಳ ವಿಷಯ ರಾಜೀನಾಮೆ ಕೊಡುವಂತೀರಾಮ ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅದೇ ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ ಮುಗ ಏನಾದ್ರಲ್ಲಿ ನೋಡಿ ಅದರಲ್ಲಿ ಏನ್ ಮಾತ್ರ ತೀರ್ಮಾನ ಮಾಡಿದ್ದಾರೆ ನೀವ್ಯಾಕೆ

ಎರಡು ವರ್ಷ ಎಲ್ಲ ಸಂದರ್ಭದಲ್ಲಿ